ಬಾವ ಅದಕ್ಕೆ ಸಪ್ಕಿದಿರಿ ಸುಮ್ಕಿರಿ, ಏನೂ ಆಯ್ಕಿಲ್ಲ. ಅಲ್ಲಕನ್ ಬಾವ, ನಮ್ಮ ಮನೇಲಿ ಜನಗಳು ನಮ್ಮನ್ನ ಅರ್ಥನೇ ಮಾಡ್ಕೊಳಕ್ವಲ್ ಬಾವ, ಹೇಳ್ತೀರಿ ಯಾವ್ಯಾವ ಥರದಲ್ಲಿ ನಮ್ಮನ್ನ ಹೊಟ್ಟೆ ಉರ್ಸೋರು ನೋಡಿ. ಅಲ್ಲ, ನನ್ನ ನಾನು ಗೇದಾಕೋ ನಾನು ತಂದಾಕೋ ನಾನು ನನ್ನ ಎತ್ತಿಗೆ ಅವು ತಿನ್ಕೊ ಉಣ್ಕೊಂಡಿರಕ್ಕೆ ನಮ್ಮ ಅವ್ವ ನೆಮ್ಮದಿ ಕೊಡ್ತಿಲ್ವಲ್ಲ. ಏನು ಹಿಂಗೆ ಆದರೆ ಅಲ್ಲಿ ನೋಡಿ ಡಾಕ್ಟ್ರು ಭಾರ ಎತ್ತಂಗಿಲ್ಲ ಇಳ್ಕಂಗಿಲ್ಲ ಅಂತ ಹೇಳವ್ರೆ. ಈಗ ಹೆಂಗೆ ಮಾಡೋದು ಬಾವ ಹೇಳಿ ನೀವೇ? ನನಗೆ ಎಷ್ಟು ಬೇಜಾರಾಕಿಲ್ಲ. ಅಯ್ಯೋ ಸುಮ್ಕಿರಿ ಅತ್ತಾಗೆ ನೆಮ್ಮದಿ ಅನ್ನೋದೇ ಇಲ್ಲ ಕಣ್ ಬಾವ ನನಗಂತೂ. ಈಗ ಇವಳನ್ನ ಅಲ್ಲಿ ಇರ್ಸ್ಕೊಳಕ್ಕೂ ಗೊತ್ತಿಲ್ಲ, ಇರ್ಸ್ಕೊಳ್ದಂಗೆ ಇರೋಕ್ಕೂ ಗೊತ್ತಿಲ್ಲ. ಹೆಂಗೆ ಮಾಡೋದು ಅಂತ ಅದೇ ಒಂದು ಯತ್ನಾಗ ಹೋಗೋದೆ ಬಾವ. ಈಗ ಅಲ್ಲಿ ಇರ್ಸ್ಕೊತೀವಿ ಅಂದರೆ ಏನು ಹುಸಿ ಕೆಲಸ ಮಾಡ್ಸಾರ? ನಮ್ಮ ಅವ್ವ ಅಂತೂ ಏನು ಕ್ಯಾಣಕ್ಕಿತ್ತು ಓದಿರ್ತಾಳೆ. ನನಗಂತೂ ಭಾಳ ಬೇಜಾರಾದಂಗೆ ಆಗದೆ. ಆಮೇಲೆ ಈಗ ಬೇರೆ ಮದುವೆ ಕೆಲಸಗಳೆಲ್ಲ ನಾನು ಮನೇಲಿ ಇರೋಕ್ಕಾಗಿಲ್ಲ, ಅತ್ತಾಗಿತ್ತಾಗ ಇತ್ತಾಗತ್ತಾಗ ಓಡಾಡ್ತೀನಿ. ಆಮೇಲೆ ಇವಳ ಮೇಲೆ ಕ್ಯಾಣಕ್ಕಿತ್ತು ಓದಿರ್ತಾರೆ. ಬೇಜಾರು ಮಾಡ್ಕೊಬೇಡಿ ಬಾಬಾ, ಇರಲಿ ಹೊಸಿ ದಿವಸ ನೋಡೋದ ಎಲ್ಲ ಸರಿ ಆದ್ಮೇಲೆ ಕರ್ಕೊ ಹೋಯ್ತೀನಿ. ಇದ್ದೇ ಬಿಡ್ಲಿ ಬೇಕಾರೆ, ಎರ್ಗ ಗಂಟ್ಲುವೆ ತಪ್ಪು ತಿಳ್ಕೊಬೇಡಿ. ಅದೇನು ಸಾಮಾನು ಸರಂಜಿಯೋ ಅದೇನು ಬೇಕು ನಾನು ತಂದು ಹಾಕೊಡ್ತೀನಿ. ಅಯ್ಯ ಬಾಬಾ, ಇದೇ ನಿಂಗೆ ಮಾತಾಡಿರಿ ನೀವು? ಸರಿ ಬಿಡಿ, ಹಂಗಾರೆ ನಾವೇನು ಊಟ ಉಣೆ ಕೇಳಿಸ್ಕೊಂಡಿದ್ದವ ನಿಮ್ಮ ಕೈಲಿ ತರ್ಸ್ಕೊಂಡು ನಮ್ಮ ಅಕ್ಕಂಗೆ ಇಕ್ಬೇಕಾ? ಓ ಇದೊಳೆ ಸರಿ ಕಣ್ ಬಾವ, ನಾವು ಏನಂದು ಅವತ್ತೇ ಇರ್ಸಿ ಬಾವ ನಿಲ್ವಾ? ಇರ್ಲಿ ಬಿಡಿ ಬಾವ, ಅದಕ್ಕೆ ನೀವೇ ತಾನೇ ಕರ್ಕೊ ಹೋಗ್ತೀನಿ ಬಿಟ್ಟು ಕರ್ಕೊ ಹೋಗಿದ್ದು. ಅದಕ್ಕೆ ನಾನು ನೋಡ್ಕೊಳಕ್ಕಿಲ್ಲ ಅಂದಿದ್ದ ಬಾವ. ಛೇ, ನೀವು ಹಂಗೆ ಅಂದಿಲ್ಲ ಬಾವ, ಆದ್ರೂ ನಮಗೂ ಮಾರ ಮರೋದಿ ಬೇಕಲ್ವಾ?
ಅಯ್ಯೋ ಏನೂ ಇಲ್ಲ ಸುಮ್ಕಿರಿ, ಯಾಕೆ ನನ್ನ ಮಗಳು ಉಣ್ಬಾರ್ದು ಉಣ್ಕತ್ತಿದ್ಲ, ಅದಕ್ಕೆ ಹಂಗಂದಿರಿ ನೀವು? ಓ ನೀವು ಸಾಮಾನು ತಂದು ಕೊಟ್ಬಿಟ್ಟು ನನ್ನ ಮಗಳಿಗೆ ನಾನು ಇಟ್ಟಿಕ್ಪಕ ಈಗ ಚೆನ್ನಾಗಂದ್ರಿ ಬಿಡಿ.
ಏನು ತಲೆಗೆಡ್ಸ್ಕೊಬಿಡಿ ಬಾವ, ನಾವು ಇಲ್ವಾ ನಾವು ನೋಡ್ಕೊತೀವಿ. ಅದೇನು ಮದುವೆದು ಅದೇನು ಓಡಾಡ್ಕೊಂಡು ಮಾಡೋಗಿ ನೆಮ್ಮದಿಗಿರೋಗಿ ನೀವು ತಲೆಗೆಡ್ಸ್ಕೊಬೇಡಿ. ನಮ್ಮ ಅವ್ವ ಆಡೋದು ನೋಡಿದ್ರೆ ನನಗೆ ಏನು ಬೇಡ, ಸುಮ್ಮನೆ ಎತ್ತಗಾರ ಹೋಗಿ ನಾನು ಹೆಂಡ್ತಿ ಕರ್ಕೊಂಡು ಸಾಕೊಂಡು ಜೀವನ ಮಾಡ್ಕೊಂಡು ಇದ್ಬಿಡೋದು ಅನಿಸ್ತದೆ. ಏನು ಮಾಡಿರಿ, ಅಕ್ಕಪಕ್ಕದವರು ಜನಗಳು ಆಡ್ಕೊತಾರೆ ನೋಡು, ತಾನು ಮದುವೆ ಆಗ್ಬಿಟ್ಟ ಈಗ ತಂಗಿ ಮದುವೆ ಮಾಡ್ಬೇಕಲ್ಲ ಅಂದ್ಬಿಟ್ಟು ಬಿಟ್ಬಿಟ್ಟು ಹೋದ, ಹಂಗೆ ಹಿಂಗೆ ಅನ್ಕೊಂಡು. ಅಯ್ಯೋ ನಮ್ಮ ಅವ್ವನೇ ಒಪ್ಪಿಸ್ಕೊಬತ್ತಾಳೆ ಊರು ಸುತ್ತಲುವೆ, ಹಂಗೆ ಹಿಂಗೆ ಅನ್ಕೊಂಡು. ಅದಕ್ಕೆ ಯಾಕೆ ಅದು ನನ್ನ ಕರ್ತವ್ಯ, ನನ್ನ ತಂಗಿ ಮದುವೆ ಮಾಡ್ಬೇಕಾದ್ ನನ್ನ ಜವಾಬ್ದಾರಿ ಮಾಡೋದು. ಏನಾರೇ ಅಲ್ಲಿ ಉಂಕಲ್ ಸುಮ್ಕಿರಿ ಬಾಬಾ, ಅದು ನಮ್ಮ ಕರ್ತವ್ಯ ಅಲ್ವ ಬಾಬಾ, ಅದು ಬಿಡೋಕ್ಕಾಗದ. ನೀವು ತಲೆಗೆಡ್ಸ್ಕೊಬೇಡಿ, ಅದೇನು ನೀವು ನೋಡಿ ಅಕ್ಕ ಇಲ್ಲಿ ಇರ್ಲಂತೆ ಆರಾಮಾಗಿರ್ತದೆ. ಅದಕ್ಕೆ ಯಾಕೋ ವಾತಾವರಣ ಸರಿ ಕಾಣಲಿಲ್ಲ. ನಾನು ಇರಕ್ಕೆ ಮದುವೆ ಮುಂಜೆ ತತ್ತಾಗಿತ್ತಾಗ ಓಡಾಡ್ತಿರ್ತೀನಿ, ಆಮೇಲೆ ಉಳ್ಕುಟೆ ಕೈಯ ಪಿಯ್ಯ ಅಂತ ನಮ್ಮ ಅವ್ವ ಅಂದ್ಬಿಟ್ಟು ಅದಕ್ಕೆ ಕರ್ಕೊ ಬಂದೆ ಕಣ್ ಬಾಬಾ. ಇರ್ಲಿ ಇರ್ಲಿ ಸುಮ್ಕಿರಿ ಬಾಬಾ, ಇರ್ಲಿ ಬಾಬಾ, ನಾಳೆ ಕೊನಾರ್ದು ಹೋಗಿರಂತೆ. ಇಲ್ಲ ಇಲ್ಲ, ನನ್ಗೆ ಇರಕ್ಕಾಗಿಲ್ಲ, ಹೋಗ್ಬೇಕಲ್ಲ ಕೆಲಸ ಅದೇ, ಹೊಸಿ ಅವರೆಕಾಯಿ ಕುಯ್ಸ್ಬೇಕು. ಅಯ್ಯೋ ಸುಮ್ಮನೆ ಏನು ಹೊಸಿ ಕೆಲಸ ಆಗಿಲ್ಲ. ಆಮೇಲೆ ನಾಳೆಕೇನೋ ಗಂಡು ಮನೆಗೆ ನೋಡಕ್ಕೆ ಹೋಗ್ಬೇಕು ಅಂದ್ಬಿಟ್ಟು ಹೇಳೋರೆ.
ಪರವಾಗಿಲ್ವ ಗಂಡು ಮನೆ? ರವ್ವಪ್ಪ ಏನು ಮಾಡ್ಕೊಂಡಿದ್ದಾರೋ, ಆ ಹುಡ್ಗ ಏನು ಮಾಡ್ಕೊಂಡಿದ್ದದು?
ಹುಡ್ಗ ಏನೋ ಫ್ಯಾಕ್ಟ್ರಿಗೆ ಹೋದನಂತೆ ಬೆಂಗಳೂರಲ್ವಾ, ಏನೋ ಫ್ಯಾಕ್ಟ್ರಿಗೆ ಹೋದನಂತೆ, ಅವ್ರ ಅವ್ವ ಅಪ್ಪ ಇಲ್ವಂತೆ.
ಓ ಪಾಪ, ರವ್ವಪ್ಪ ಇಲ್ವ ಅಂತ ರಕ್ತಂಗ್ಯಾರು ಒಂದಾಗ ಹುಡ್ತವ್ರು ಎಷ್ಟು ಜನವಂತೆ?
ಯಾರೂ ಇಲ್ಲ ಇವ ಇವನು ಒಬ್ನೇ ಅಂತಪ್ಪ, ಅದೇನೋ ನಮಗೂ ಒಂದು ಅರ್ಥ ಆಯ್ತಲ್ಲ. ಒಬ್ನೇ ಅಂತೆ, ಒಂದು ಮನೆ ಇದ್ದದಂತೆ, ಅದೇನೋ ಮಂಡ್ಯ ತಗೋ ಐದು ಎಕರೆ ಜಮೀನು ಇದ್ದವಂತೆ. ಅದೇ ನಿಜ ಏನು ಹೇಳೋರು ಸುಳ್ಳು ಹೇಳೋರು ಏ ಯಾರು ಗೊತ್ತು, ನೋಡಿರೋರಿಲ್ಲ ಕಂಡಿರೋರಿಲ್ಲ.
ಅಯ್ಯ ಮತ್ತೆ ವಿಚಾರ್ಸ್ಬಿಟ್ಟು ಮಾಡಿ ಇದೇನು ಹಿಂಗೆ ಹೇಳ್ತಾ ಇದ್ರಿ ನೀವು? ಕಂಡೋರಿಲ್ಲ ಕೇಳೋರಿಲ್ಲ ಅಂದ್ಬಿಟ್ಟು ಕಂಡು ಕಂಡು ತಗೊಂಡೋಗಿ ಸಿಕ್ಸಿರ ನೀವು?
ಅಯ್ಯೋ ನಾನೇನು ಮಾಡಂಗಿದ್ದದು ಹೇಳಿ ನೀವೇ, ನಾನೇನು ಮಾಡಂಗಿದ್ದದು? ನಮ್ಮ ಮಾತ ಕೇಳಾರ ಅವರು. ನಮ್ಮ ಅವ್ವನಿಗೆ ಗಿಳಿ ಹೇಳಂಗೆ ಹೇಳ್ದೆ, ಅತ್ತೆ ಮಾವ ಇಲ್ವಂತೆ ಬೇಡ ಸುಮ್ಕಿರು, ಮನೇಲಿ ಉತ್ತರಕ್ಕೆ ಉತ್ತೆಕ್ರಿಲ್ದ ಹೋದಾಗ ಇವನು ಅತ್ತೆ ಆಗಿತ್ತಾಗ ಕಡ್ದೋಯ್ತಾನೆ, ಮನೇಲಿ ಇರಿಕ್ರಿಲ್ದ ಹೋದ್ರೆ ಅದು ಮನೆ ಕುಲ ಅನ್ಸದ, ಸುಮ್ಕಿರು ಅಂದರೆ ಅತ್ತೆ ಮಾವನ ಕಾಟ ತಪ್ಪಿಸ್ಕೊತಾಳೆ ನನ್ನ ಮಗಳು ಅಂತ ಹಂಗಡಿಲ್ಲ ನೀನು ಅಂತ ನಮ್ಮ ಅವ್ವ ಏನೇನೋ ಮಾತಾಡ್ತಾಳೆ. ಅಯ್ಯೋ ಹಂಗ ಬಾವ, ಈಗ ನಾನು ಎಲ್ಲರೇ ಹೋಲಿ ನಮ್ಮ ಅವ್ವ ಇರ್ತಾಳೆ ಅನ್ನೋದು ಒಂದು ಧೈರ್ಯ ನನಗೆ, ನಾನು ಇರ್ತಿತ್ತವು ಅದಲ್ವಾ. ಈಗ ಯಾ ನಮ್ಮ ಅವ್ವ ಇಲ್ದ ಹೋಗಿದ್ರೆ ಒಬ್ಳೇ ಇರ್ಬೇಕಾಗಿತ್ತು ನಾನು ಬರೋ ಗಂಟ್ಲು ಎಷ್ಟೊತ್ತಾದ್ರೂ.
ಸುಮ್ಕೆ ಬೇಡಕತ್ತೆ ಬೇಡ ಅಂದ್ಬಿಟ್ಟು ಬೇರೆ ಎಲ್ಲಾರು ನೋಡ್ತೀನಿ, ನಾವೇ ಸುಮ್ಕಿರಿ ಒಳ್ಳೆ ಕಡೆ ಮಾಡೋಕ್ಕಾಯ್ತದೆ. ಅಯ್ಯೋ ಒಂದೇ ಕಣ್ ಬಾಬಾ, ಒಂದೇ ನಾನುವೇ ಹಂಗಂದೆ ಅಚ್ಚುಕಟ್ಟಾಗಿರತ್ತಕ್ಕೆ ನೋಡ್ಬಿಟ್ಟು ಮಾಡೋಕ್ಕಾಯ್ತದೆ ಸುಮ್ಕಿರಿ, ಅದು ಯಾಕಂಗೆ ಅಡೀರಿ ಅಂತ ಹೇಳಿದ್ರು ನಮ್ಮವ್ವ. ಏನು ಮಾಡು ಸುಮ್ಮನೆ ಹಾಕಿಲ್ಲ, ನೀನು ಮಾಡ್ಬೇಕಲ್ಲ ಖರ್ಚು ಮಾಡ್ಬೇಕಲ್ಲ ಅಂತ ಆಡ್ತೀಯ ಹಂಗೆ ಹಿಂಗೆ ಅಂತಾಳೆ. ಅವ್ರಿಷ್ಟ. ಅದಕ್ಕೆ ನಾನು ನಾಳೆಗೂ ನಾನು ಗಂಡು ಮನೆ ನೋಡೋಕೆ ಹೋಯ್ಕಿಲ್ಲ, ಗಂಡ ಹೆಂಡ್ತಿ ಜೊತೆ ಮಾಡಿ ನಿಮ್ಗೆ ಯಾರು ಬೇಕು ಕರ್ಕೊಂಡು ಹೋಗಿ ಅಂದ್ಬಿಟ್ಟು ಹೇಳ್ಬಿಟ್ಟು ಕಳಿಸ್ತೀನಿ ನಾನು. ನಾಳೆ ದಿವ್ಸಕ್ಕೆ ನನ್ನ ಮಗಳು ತಗೊಂಡಾಗ ಅಂತ ತಗ ಸಿಗಿಸ್ತೀನಿ ಅಂತ ನನ್ನ ಮೇಕೆ ಬತ್ತಾಳ ನಮ್ಮವ್ವ, ಅವಳ ಸಾಮಾನ್ಯದೊಳಲ್ಲ. ಅದಕ್ಕೆ ಅವ್ರವರೇ ಒಪ್ಕೊಂಡು ತಕ್ಕನೆ ಮಾಡಲಿ, ನನ್ನ ತಲೆಗೆಡ್ಸ್ಕೊಳಕಿಲ್ಲ ಕಣ್ಬವ.
ಅಲ್ಲ ಹಂಗೆ ಬೇರೆ ತಗೊಂಡೋಗ ಎಣ್ಣೆ ಸಿಕ್ಸ್ಬಿಟ್ಟಿರಿ, ನೋಡಿ ಮಾಡಿ ವಿಚಾರಿಸ್ ಮಾಡಿ.
ನನ್ಗೆ ಆಸೆ ಇರಕ್ಕಿಲ್ಲ ಮತ್ತೆ ನನ್ನ ತಂಗಿ ಅಚ್ಚುಕಟ್ಟಾಗಿರತಕ್ಕ ಮಾಡಬೇಕು ಅಂದ್ಬಿಟ್ಟು ಮಾಡೋದಿದ್ರೆ ಯಾವತ್ತೂ ಮಾಡ್ಬಿಡೋನು, ಎಲ್ಗಾರು ಮಾಡಂಗಿದ್ದಿದ್ರೆ. ನಾನು ಎಲ್ಲಾರೇ ಒಂದು ಕೆಲಸದವರೇ ಬರಲಿ ಅಚ್ಚುಕಟ್ಟಾಗಿ ಮಾಡೋದ ಮುಟ್ಟದ ಅಂತನೇ. ಅದು ಎಷ್ಟಾರು ಖರ್ಚಲ್ಲಿ ಅವಳಿಗಿಂತ ಹೆಚ್ಚಲ್ಲ ಮಾಡೋದ ಅನ್ನೋದು ಇವತ್ತು ನನ್ನ ಮನ್ಸಲ್ಲಿ ಅದೇ. ಅವು ಅವೇ ಒಂಥರ ಯತ್ನೆ ಮಾಡ್ತವೆ, ಏನು ಮಾಡಿರಿ ನಮ್ಮವ್ವ ಅಂತೂ ಬಾಯಿ ಬಿಟ್ಟೆ ಹೇಳ್ಬಿಟ್ಲು, ನನ್ಗೆ ನಮ್ಗೆ ಅಲ್ಲೇ ಇಷ್ಟ ಬೆಂಗಳೂರು ಸಿಟಿ ಹುಡುಗ, ನನ್ನ ಮಗಳು ನಿಮ್ದಾಗಿರ್ತಾಳೆ ಅಂತ. ದೂರದ ಬೆಟ್ಟ ಹುಡುಗ ಯಾರು ಕಂಡಿದ್ದಾರು ಯಾರು ಕಂಡಿದ್ದಾರತ್ತೆ, ಏನೋ ಮಾಡ್ಕೊಳ್ಳಿ ಬಿಡಿ ಬಾವ. ಏನಪ್ಪ ಅಂದರೆ ಅವ್ರು ಒಪ್ಪತಕ್ಕ ನಾನು ಮಾಡಬೇಕು, ಅದು ನನ್ನ ಕರ್ತವ್ಯ ಮಾಡ್ತೀನಿ, ಅಷ್ಟು ಬಿಟ್ಟರೆ ಇನ್ನು ಮಿಕ್ಕಿದ್ದು ಅವ್ರಿಗೆ ಬಿಟ್ಟಿದ್ದು.
ಇನ್ನೇನು ಮಾಡಿರಿ ಬಿಡಿ. ಈಗ ನಿಮ್ಮ ಅವ್ವನ ಹೇಳ್ದಾಗ ಇನ್ನೇನಾದ್ರು ಹೇಳಂಗಿದ್ದದ ಅವ್ರಿಗೆ ಬೀಗ್ತಿ ಅಮ್ಮನಿಗೆ ಔಸಿ ಅರ್ಥ ಮಾಡ್ಕೋಬೇಕು. ಅಲ್ಲ ಈ ಉತ್ತೇಕ್ರು ಮನೇಲಿ ಯಾರು ಇಲ್ಲ ಅಂದಮೇಲೆ ಅದು ಹೆಂಗೆ ಬರೀ ಗಂಡು ನೋಟ್ ಕೊಡಕ್ಕಾಗದು? ಗಂಡು ಒಬ್ಬನೇ ಬಂದಿದ್ನ?
ಅಯ್ಯೋ ಯಾರೋ ಮನೆ ಪಕ್ಕದವಳು ಕರ್ಕೊ ಬಂದಿದ್ದ. ಅಯ್ಯೋ ಸುಮ್ಕಿರಿ, ಅವ್ನು ನೋಡ್ರಿ ಗೊತ್ತಾಕಿಲ್ವ, ಯಾಕೋ ನನಗೆ ಒಪ್ಕೆನೇ ಇಲ್ಲ, ನಮ್ಮ ಅಪ್ಪನಿಗೂ ಒಪ್ಪಿಗೆ ಇಲ್ಲ, ಗಂಡು ನೋಡ್ಬಿಟ್ಟು ನೋಡೋಕೆ ಸ್ಟೈಲಾಗ ಅವನೇ. ಯಾಕೋ ನಮಗೆ ಮನ್ಸಿಗೆ ನಮ್ಮ ಅಪ್ಪನಿಗೂ ಸಮಾಧಾನ, ನಾನು ಸಮಾಧಾನ ಇಲ್ಲ, ನನಗೂ ಸಮಾಧಾನ ಇಲ್ಲ. ನಮ್ಮ ಅವ್ವನು ನನ್ನ ತಂಗಿನ ಇಟ್ಕೊಂಡು ಕೂತಾರೆ. ಇನ್ನು ನಮ್ಮ ಅಪ್ಪನ ಮಾತು ನಮ್ಮ ಅವ್ವ ಕೇಳಕ್ಕಿಲ್ವಲ್ಲ. ಆಯಿತು ಏನಾರು ಮಾಡ್ಕೊಳ್ಳಿ, ಅವಳು ಆದ್ರಲ್ಲಿ ಆಯ್ತೀನಿ ಮಾಡಿದ್ರಲ್ಲಿ ಮಾಡಿ, ನಾನು ಬೇರೆ ಬೇರೆ ಕಡೆ ಕಾಯ್ಕಿಲ್ಲ ಅಂತ ಅವಳು ನನ್ನ ತಂಗಿ ಹೇಳ್ಕೊಟ್ಟಾಳು ನಮ್ಮವ್ವ. ಹಂಗೆ ಆಡ್ತಾವ್ರೆ, ಇರಲಿ ಬಿಡಿ, ಅವ್ರ ಹಣೆ ಬರ ಹೆಂಗಾರು ಮಾಡ್ಕೊಳ್ಳಿ, ನಾನು ಏನು ಮಾಡೋಕ್ಕಾಯ್ತಿಲ್ಲ ಕಣತೆ. ಒಪ್ಕೊಂತ ಮದುವೆ ಮಾಡಬೇಕು ಮಾಡ್ತೀನಿ ಅಷ್ಟೇ. ನಾನು ಗಂಡು ಮನೆ ನೋಡೋಕೆ ಬರೋಕಿಲ್ಲ ಅಂತೀನಿ, ನಾಳೆಗೆ ನಾನು ಒಯ್ಕಿಲ್ಲ, ನಾನು ಕೆಲಸ ಅದೇ ಅಂದ್ಬಿಟ್ಟು ಉಳ್ಕೊತೀನಿ. ಹೋಗಿ ಅವ್ರು ನೋಡ್ಕೊ ಬರಲಿ, ನಾನು ನಿಂತ್ಕೊ ಮಾಡ್ತೀನಿ, ಮಾಡೇ ಮಾಡ್ಬೇಕಾದ ಕರ್ತವ್ಯ ನಂದು. ಇನ್ನೇನು ಮಾಡಂಗಿದ್ದದು ನಮ್ಮ ಮಾತು ಕೇಳ್ದೋದ್ಮೇಲೆ. ಓ ಹಂಗೆ ನಕ್ಕದ ಬಾಬಾ ಹೇಳ್ತಿರಲ್ಲ ನೀವು, ಸುಮ್ಕಿರಿ, ಅವೇನೋ ತಿಳ್ಕೊಳಕಿಲ್ದಂಗೆ ಆಡ್ತವೆ ಅಂದ್ಬಿಟ್ಟು ಕಾಟಿ ಪುಟಿ ನನ್ನ ಮಕ್ಳಿಗೆಲ್ಲ ಕಟ್ಬಿಟ್ಟ ಮೇಲೆ ಕಣ್ಣು ಬಾಯಿ ಬಿಟ್ಕೊಂಡು ನೋಡ್ತಾ ಕೂತ್ಕೊಂಡಿರ. ನೋಡ್ಕೊಂಡು ಇರ್ಲಿ ಬಿಡಿ ಬಾಬಾ, ನಾವೇ ಅಪ್ಪನೂ ಹೇಳ್ತು ನಾನು ಹೇಳ್ದೆ, ನನಗೂ ಯಾಕೋ ಒಪ್ಪಿಗೆ ಆಗ್ನಿಲ್ಲ ಅಂದ್ಬಿಟ್ಟು ನಾನು ಗಂಡು ಬಂದಾಗ ನಾನು ಕುತ್ಕೊಳ್ಳೇ ಇಲ್ಲ, ನಿಂತ್ಕೊಂಡು ಇಲ್ಲ, ಸುಮ್ ಕಾಡ್ದು ಈಸು ಬಂದ್ಬಿಟ್ಟೆ. ನಮ್ಮವ್ವ ಬಂದು ಇನ್ನು ಮನೆ ಮಠ ನೋಡಿಲ್ಲ, ಗಂಡು ನೋಡ್ಬಿಟ್ಟೆ ಚಕ್ಕನೆ ಒಪ್ಕೆ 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 ಅಂತ ಕುಂತಾಳಲ್ಲ, ಹಂಗಾದ್ರೆ ಹಂಗೆ
ಹಂಗ ಬೀಗ್ತಿ ಅಮ್ಮಂಗೆ ಗೊತ್ತಾಕಿಲ್ವ? ಅವರು ಎಲ್ಲೋ ಗಂಡು ಇಷ್ಟ ಆಗದೆ ಅಂದ್ಬಿಟ್ಟು ಕೊಡ ಬಿಡೋದ್ರಲ್ಲಿ ಬಿಗಿಯಾದ್ರೆ ಏನು ಮಾಡೋದು? ಅಷ್ಟೇ ಬೇಕು ಇಷ್ಟೇ ಬೇಕು ಅಂದರೆ
ಅವಳಿಗೇನು ಕೊಡೋದು ನಾನಲ್ವಾ, ಹೆಂಗ ಸಾಲ ಸೂಲ ಮಾಡಲಿ ಅಂತಾಳೆ, ಮಾತೆ ಸಾಕು ಒಂದು ಎಕರೆ ಮಾರ್ಬಿಟ್ಟು ಮಾಡು ಮಾರ್ಬಿಟ್ಟು ಮಾಡು ಅಂತಾಳಲ್ಲ, ಊಟ ಮಕ್ಳಿಗೆ ಏನು ಮಾಡಬೇಕು?
ಸರಿ ಬಿಡಿ, ಮಾರೋದು ಕೇರೋದ್ರಲ್ಲಿ ಇದ್ದದ. ಅಲ್ಲ ಚಂದವಾ ಮಾರ್ಕೊಂಡು ಕೇರ್ಕೊಂಡು ನೆಕ್ಕಬಿಟ್ರೆ ನಾಳೆ ದಿವಸಕ್ಕೆ ಊಟ ಮಕ್ಳಿಗೇನು? ಈ ಮಾ ಹೊಲಪಲ ಮಾರೋದು ಬೇಡ, ಮಾಡಿ ಅಚ್ಚುಕಟ್ಟಾಗೆ ಹೊಲಪಲ ಮಾರೋದು ಬೇಡ.
ಅಯ್ಯೋ ಸಾಲ ಸೂಲ ಮಾಡಿ ಮಾಡ್ತೀನಿ ಹೊರ್ತು ಹೊಲ ಪಲ ನಾನು ಮಾಡ ಮಾರಕ್ಕಿಲ್ಲ ಸುಮ್ಕಿರಿ. ಓ ಏನು ಎಷ್ಟು ಎಕರೆ ಇದ್ದಾವು ಇರವ ಉಳಿಸ್ಕೊಬೇಡ್ದ ನಾವು. ಅವಳೇನೋ ಆಡ್ತಾಳೆ ನಮ್ಮವ್ವ ಅಂದರೆ ಭಾಳ ಕರುಬ್ಲಿಕನ್ ಹೇಳಿ, ನನ್ಗೆ ಗೊತ್ತಿತ್ತಿಲ್ಲ ನಮ್ಮ ಅವ್ವನ ಬುದ್ಧಿ.
ಅಯ್ಯೋ ಹಂಗೆ ಅನ್ಕೊಂಡು ಅಪ್ಪರ ಸಾಲನೂ ಮಾಡಕ್ಕೆ ಹೋಗ್ಬೇಡಿ. ಇವತ್ತಿನ ಕಾಲದ ಸಾಲ ಮಾಡ್ಕೊಬಿಟ್ಟು ಅಯ್ಯೋ ನಳ್ಳಾರ ಯಾರು ಆಮೇಲೆ ಸಾಯ್ಬೇಕಾಯ್ತದೆ ಬಡ್ಡಿ ಕಟ್ಕೊಂಡು ಕಟ್ಕೊಂಡು ಕಟ್ಕೊಂಡು. ಅವೆಲ್ಲ ವನವಾಸು ಭಾಳ ನಾವು ಏನು ಹೊಂದಿ ಬೆಂದಿ ನೋಡ್ಬಿಟ್ಟಿವಿ. ಸಾಲ ಗಿಲವ ಜಾಸ್ತಿ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಇದ್ದಿದ್ರಲ್ಲಿ ಮಾಡಿ ನೋಡದ.
ಹೆಂಗಾದದು ಅಂದ್ಬಿಟ್ಟು. ಆದಷ್ಟು ಹೋಗಿ ನೀವು ಗುಣಮನ ನೋಡ್ಕೊಂಡು ಗಂಡಂದು ಹೆಂಗೆ ಅನ್ಕೊಂಡು ಅಕ್ಕಪಕ್ಕದಲ್ಲಿ ವಿಚಾರಿಸ್ಕೊಂಡು ಮನೆ ಮಠ ನೋಡಿ. ನಿಮ್ಮ ಅವ್ವನ ಕುಟ್ಟಾಡ್ಕೊಂಡು ನೀವು ಹೋಗ್ದಾನೆ ಇದ್ರ ಚಂದವಾ? ಹೋಗ್ಬಿಟ್ಟು ನೋಡ್ಕೊ ಬನ್ನಿ, ಜೊತೆಲೆ ಹೋಗಿ ಹ್ಮ್, ಹೋಗ್ಬಿಟ್ಟು ನೋಡ್ಕೊ ಬನ್ನಿ. ಅಯ್ಯೋ ಉಂಕನು ಹೋಗಿ ನೀವು ಹೋಗ್ದಾನೆ ಇದ್ರ ಆದದ್ರಿ ನೋಡು, ಬರ್ನಿಲ್ಲ ಗಂಡು ಮನೆ ನೋಡಕ್ಕೆ ಅಂತ ಅದನ್ನ ದೂರ್ಸ್ಕೊಂಡಿರ, ಹೋಗ್ಬಿಟ್ಟು ಬನ್ನಿ.
ನೋಡ್ತೀನಿ ಇರು ಹೆಂಗಾದದು. ಆಯಿತು, ಹೋದ್ರೆ ಹೋಯ್ತೀನಿ, ಇಲ್ವಾ ನೀವಿಬ್ರು ಗಂಡು ಬಿಡ್ತು ಓಟ್ ಬರೋಗಿ ಅಂತೀನಿ. ಇನ್ನೇನು ನಾನು ಇನ್ನೇನು ಮಾಡಣಿ? ಏನು ನಮ್ಮ ಮಾತು ಮುರುವದಿ ಕೊಟ್ಟಾರ ಅವರು, ಏನೋ ಮುರುವದಿ ಕೊಟ್ಟರೆ ಏನಾರು ಮಾಡ್ಬೋದು. ನಮ್ಮ ಮಾತಲ್ಲಿ ಲೆಕ್ಕಕ್ಕೆ ತಗೊಳಕ್ಕಿಲ್ವ, ಇನ್ನೇನು ಮಾಡಂಗಿದ್ದದು? ಅಯ್ಯೋ ಏನಂಗ ಆಡ್ತಾರೆ, ಅದನ್ನೇ ಕಟ್ಕೊಂಡು ಕೂತ್ಕೊಳಕದ. ನಡ್ರಿ ಬಾವ. ಲೇ ಜಲಕ್ಷ್ಮಿ, ಅಡುಗೆ ಆಯ್ತಾ?
ಹ್ಞೂ ರೀ ಆಯಿತು.
ಹ್ಮ್, ಕೊಡು ನೀರ ಊಟಕ್ಕೆ ಕೊಡು. ಏ ಇಲ್ಲ ಕತೆ, ಬುರಾಗ ಊಟ ಮಾಡ್ಕೊ ಬಂದೆ, ಊಟ ಗಿಟ ಬೇಡ. ಏ ಊಟ ಮಾಡಿ ಬಾಬಾ, ಮಟೆ ಸಾರು ಮಾಡೋಳೆ, ಊಟ ಮಾಡಿ. ಇರಿ ಅಂದ್ರೆ ಇರಕ್ಕಿಲ್ಲ ಅಂತ ಇದ್ರಲ್ಲ, ಇಲ್ಲ ಏನಾರೇ ತರ್ಸ್ಬೋದಾಯ್ತು. ಇಲ್ಲಕ್ಕ ಸುಮ್ಕಿರಿ, ಮೊಟ್ಟೆ ಸಾರು ಬೇರೆ ಯಾಕೆ ಮಾಡಕ್ಕೆ ಹೇಳಿದ್ರಿ ನೀವು? ಗೊತ್ತಾಯ್ತದ ನನಗೆ, ಹೋಗ್ಬೇಕು. ಉಂಕನ್ ಬಾಬಾ, ನೀವು ಹಂಗೆ ಓದಿರಾ ಊಟನೂ ಉಂದಂಗೆ ಸುಮ್ಕಿರಿ.
ಊಟ ಮಾಡ್ಕೊಂಡು ಹೋಗಿ ಅದಕ್ಕೆ.
ಬಾಬಾ ಇರ್ಲಿ ಇಲ್ಲೇ ಇವಳು, ಹೊಸಿ ದಿವಸ ಆದ್ಮೇಲೆ ನಾನೇ ಮದುವೆಗಿದ್ವಿ ಎಲ್ಲ ಹೋದ್ಮೇಲೆ ಕರ್ಕೊ ಹೋಯ್ತೀನಿ. ಬಾಬಾ ನೀವೇನು ತಲೆಗೆಡ್ಸ್ಕೊಬಿಡಿ, ಅಕ್ಕ ನಮಗೆ ಬಾರಾಗಿಲ್ಲ, ಇರ್ಲಿ ಅಚ್ಚುಕಟ್ಟಾಗಿ ತಲೆಗೆಡ್ಸ್ಕೊಬಿಡಿ ಸುಮ್ಕಿರಿ. ಆ, ನೀವು ಏನು ಈ ಕಡೆಗೆ ಏನು ಟೆನ್ಷನ್ ಮಾಡ್ಕೊಬೇಡಿ, ಮದುವೆ ಕಡೆಗೆ ಅದೇನು ಓಡಾಡ್ಕೊ ಮದುವೆ ಮಾಡಾಗಿ ನಾವು ನೋಡ್ಕೊತೀವಂತೆ. ಸರಿ ಬಾಬಾ ಆಯಿತು, ಹೆಂಗೋ ಇಷ್ಟು ಧೈರ್ಯ ಕೊಟ್ರಲ್ಲ, ಹ್ಞೂ ಅಷ್ಟೇ ಸಾಕು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.